ಬೇಲೂರು ಹೊಯ್ಸಳ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘದ ವತಿಯಿಂದ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಯೋಜಿಸಲಾಗಿದ್ದು, ಶಾಸಕ ಎಚ್ ಕೆ ಸುರೇಶ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಪ್ರತಿನಿತ್ಯ ಕನ್ನಡದ ರಾಜರಾಜೇಶ್ವರಿಯನ್ನ ಯಾವುದೇ ಜಾತಿ ಮತ ಭೇದ ಎನ್ನದೇ ನಿತ್ಯೋತ್ಸವದ ರೀತಿಯಲ್ಲಿ ಏಕೈಕ ಕನ್ನಡಿಗರೆಂದರೆ ಅದು ನಮ್ಮ ಆಟೋ ಚಾಲಕರು. ಇವರ ಶ್ರಮ ನಿಜಕ್ಕೂ ಅವಿಸ್ಮರಣೀಯ. ನಾವು ಸಹ ಅವರ ಜೊತೆಯಲ್ಲಿ ನಿಂತು ಕೈ ಜೋಡಿಸಬೇಕು ಅಂತ ತಿಳಿಸಿದರು. ಬೆಳಗಿನ ಜಾವದಿಂದಲೇ ಜನರು ತಮ್ಮ ಕೆಲಸಕ್ಕೆ ತಲುಪುವಂತೆ, ಮಕ್ಕಳು ಶಾಲೆಗೆ ಹೋಗುವಂತೆ, ಮಹಿಳೆಯರು ಸುರಕ್ಷಿತವಾಗಿ ಸಂಚರಿಸುವಂತೆ ಮಾಡುವಲ್ಲಿ ಇವರ ಪಾತ್ರ ಅನನ್ಯ. ಸಮಾಜದಲ್ಲಿ ಅಂತಹವರ ಸೇವೆಗೆ ಗೌರವ ಸಿಗಬೇಕು. ನಮ್ಮ ತಾಲೂಕಿನಲ್ಲಿ ಆಟೋ ಚಾಲಕರಿಗೆ ಬೇಕಾದಷ್ಟು ಸಮರ್ಪಕ ನಿಲ್ದಾಣಗಳ ಕೊರತೆ ಇದೆ ಎಂಬುದು ನನಗೆ ತಿಳಿದಿದೆ. ಜನರ ಸುಗಮ ಪ್ರಯಾಣಕ್ಕೆ, ಚಾಲಕರ ಸುಖಕರ ಸಂಚಾರಕ್ಕೆ ಹತ್ತು ಕಡೆ ಆಟೋ ನಿಲ್ದಾಣಗಳನ್ನು ನಿರ್ಮಿಸುವ ಪ್ರಕ್ರಿಯೆ ಆರಂಭಿಸಲಾಗಿದೆ. ಅನುದಾನವನ್ನು ಈಗಾಗಲೇ ಮೀಸಲಿಟ್ಟು ಸಂಬಂಧಿತ ಇಲಾಖೆಗೆ ಸೂಚನೆ ನೀಡಲಾಗಿದೆ. ಎಲ್ಲ ನಿಲ್ದಾಣಗಳಿಗೂ ಕುಡಿಯುವ ನೀರು, ನೆರಳು, ಸೂಚನಾ ಫಲಕ, ಸಿಸಿಟಿವಿ, ವ್ಯವಸ್ಥಿತ ನಿಲುಗಡೆ ಇತ್ಯಾದಿ ಸೌಲಭ್ಯ ಕಲ್ಪಿಸಲಾಗುತ್ತದೆ ಅಂತ ತಿಳಿಸಿದರು. ಪತ್ರಕರ್ತರ ಸಂಘದ ಕಾರ್ಯದರ್ಶಿ ವಿಬಿ ಶಿವರಾಜ್ ಮಾತನಾಡಿ, ಆಟೋ ಚಾಲಕರೆಲ್ಲ ಸ್ಥಿತಿವಂತರಲ್ಲ, ಈ ಒಂದು ಅವರ ಸೇವೆ ನಾವೆಲ್ಲರೂ ಸೇರಿ ಸ್ಮರಿಸಬೇಕು. ಈಗಾಗಲೇ ಸರ್ಕಾರದಲ್ಲಿ ಆಟೋ ಚಾಲಕರಿಗೆ ಹತ್ತಾರು ಕಲ್ಯಾಣ ಯೋಜನೆಗಳಿದ್ದು, ಅದರಲ್ಲಿ ಪ್ರಮುಖವಾಗಿ ಪ್ರತಿಯೊಬ್ಬ ಆಟೋ ಚಾಲಕರಿಗೆ ಒಂದು ವಿಮೆ ಸೌಲಭ್ಯ ಮಾಡಿಕೊಡುವಂತೆ ಮನವಿ ಮಾಡಿದರು. ಸಮಾಜ ಸೇವಕ ಗ್ರಾನೈಟ್ ರಾಜಶೇಖರ್, ಬೇಲೂರಿನ ಸಂಚಾರ ವ್ಯವಸ್ಥೆಯ ಹೃದಯವೇ ಆಟೋ ಚಾಲಕರು. ಇವರ ಶ್ರಮಕ್ಕೆ ಸಮಾಜ ತಕ್ಕ ಮಟ್ಟಿಗೆ ಗೌರವ ಕೊಡಬೇಕಾದ ಸಮಯ ಬಂದಿದೆ. ಕನ್ನಡದ ಬಗ್ಗೆ ಯಾವುದೇ ತಾತ್ಸಾರ ಮನೋಭಾವ ಇಲ್ಲದೆ ಕನ್ನಡದ ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವ ಇವರಿಗೆ ಸರ್ಕಾರದ ಸವಲತ್ತುಗಳು ಸಿಗುವಂತಾಗಲಿ ಅಂತ ತಿಳಿಸಿದರು. ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್ ಮಾತನಾಡಿ, ಆಟೋ ಚಾಲಕರು ನಮ್ಮ ಹೊಯ್ಸಳ ರಾಯಭಾರಿಗಳು. ಸಮಾಜದ ನಡೆ ನುಡಿಯಲ್ಲಿ ಇವರ ಪಾತ್ರ ಅಳಿಸದ ಗುರುತು ಮೂಡಿಸುತ್ತೆ. ಪ್ರತಿಯೊಬ್ಬರಿಗೂ ತಲುಪುವ ಮೂಲಭೂತ ಸೇವೆ ಅಂದರೆ ಸಂಚಾರ, ಅದು ಆಟೋ ಚಾಲಕರ ಮೂಲಕವೇ ಸಾಧ್ಯವಾಗ್ತಾ ಇದೆ. ಅಂತಹ ಚಾಲಕರಿಗೆ ನಾವು ಸಹ ಆರ್ಥಿಕ ಸಹಾಯ ನೀಡಲು ಬದ್ಧ ಎಂದು ತಿಳಿಸಿದರು.
ಇವತ್ತೇನಾದರೂ ಕನ್ನಡ ಇವತ್ತು ಏಳು ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಅದರಲ್ಲಿ ಸುಮಾರು ಒಂದು ಕೋಟಿ ಆಂಧ್ರ ಪ್ರದೇಶದವರು, ತಮಿಳುನಾಡವರು, ಕೇರಳದವರು, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಹೊರರಾಜ್ಯದ ಸಂಖ್ಯೆ ಒಂದು ಕೋಟಿ ನಾನು ಹೊರತುಪಡಿಸಿದ್ರೆ ಆರು ಕೋಟಿ ಕನ್ನಡಿಗರು ಇರ್ತಕ್ಕಂತಹ ನಮ್ಮ ಕರ್ನಾಟಕ. ಇದು ತಮಗೆ ಗೊತ್ತಿರಲಿ ಬಂಧುಗಳೇ. ಅದರಲ್ಲಿ ಇವತ್ತೇನಾದರೂ ಸಹ ಕನ್ನಡ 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 ಅಂತಕ್ಕಂತಹ ನಿತ್ಯ ಜ್ಞಾನವನ್ನ ಮಾಡ್ತಕ್ಕಂತಹ ಒಂದು ಸಮೂಹ ಇದೆ ಅಂದ್ರೆ ಅದು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ ಶಂಕರ್ ನಾಗ್ ಅವರು. ಪ್ರಪ್ರಥಮವಾಗಿ ಆಟೋ ಡ್ರೈವರ್ ಶಂಕರ್ ನಾಗ್ ಅಂತಕ್ಕಂಥ ಬಿದರಲ್ಲಿ ಅವತ್ತು ಕನ್ನಡಕ್ಕೆ ಒತ್ತನ್ನ ಕೊಟ್ಟು ಕನ್ನಡ ರಾಜ್ಯೋತ್ಸವ ಅಂತಕ್ಕಂಥದ್ದು ಪ್ರಪ್ರಥಮವಾಗಿ ಪ್ರಾರಂಭ ಆಯಿತು ಅಂದ್ರೆ ಅದು ಆಟೋ ಸ್ಟ್ಯಾಂಡ್ಗಳಲ್ಲಿ.
ಆ ಆಟೋ ಸ್ಟ್ಯಾಂಡು ಇವತ್ತು ಬೇಲೂರಿನ ಹೊಯ್ಸಳರು ಹೊಯ್ಸಳರು ಆಳಿದಂತ ನಾಡು. ಇವತ್ತು ಬೇಲೂರಿನ ಕ್ರೀಡಾಂಗಣಕ್ಕೆ ಹೊಯ್ಸಳ ಕ್ರೀಡಾಂಗಣ ಅಂತಕ್ಕಂಥ ಹೆಸರನ್ನ ಇಟ್ಟಿದ್ವಿ. ಅಲ್ಲಿಗೆ ಹೊಯ್ಸಳರಿಗೂ ಬೇಲೂರಿಗೂ ಆಟೋ ಚಾಲಕರಿಗೂ ವಿಶೇಷವಾದಂತ ಸಂಬಂಧ ಇದೆ. ಆ ಸಂಬಂಧ ಇವತ್ತು ಕನ್ನಡ ಉಸಿರು ಇದು ಅಂತ ಹೇಳ್ತೀವಿ. ಕನ್ನಡ ರಾಜ್ಯೋತ್ಸವ ಪ್ರಯತ್ನವನ್ನು ಪಟ್ಟು ಕನ್ನಡ ರಾಜ್ಯೋತ್ಸವ ಬಾವುಟನ ಇಟ್ಕೊಂಡು ನೀವೆಲ್ಲ ಮಾಡಿದ್ರ, ನಿಮಗೆ ಕೃತಜ್ಞತೆ ಸಲ್ಲಿಸಬೇಕು. ಕನ್ನಡಾಂಬೆ ನಮ್ಮ ತಾಯಿ, ಮೊದಲನೇ ಯಾರಿಗೆ ತಾಯಿ ಭುವನೇಶ್ವರಿಗೆ ನಾವು ಸ್ಮರಣೆಯನ್ನ ಮಾಡ್ತೀವಿ. ಕನ್ನಡ ಅಂತಕ್ಕಂಥ ಸೊಲ್ಲು ಯಾರ ಬಾಯಿಂದ ಬರುತ್ತೆ ಅವರನ್ನ ಗೌರವಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿರ್ಬೇಕು.
ಆಟೋ ಚಾಲಕರ ಕನ್ನಡ ಪ್ರೇಮ ನಿಜಕ್ಕೂ ಶ್ಲಾಘನೀಯ. ಆಟೋ ಚಾಲಕರು ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ನಾಡು ನುಡಿಯನ್ನು ಸ್ಮರಿಸುವ ಕನ್ನಡ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದಾರೆ. ಕನ್ನಡ ಭಾಷೆ ಮತ್ತು ಸಂಸ್ಕೃತಿ ಗೌರವಿಸುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಇವತ್ತು ಇತರೆ ಭಾಷೆ ಜನ ನಮ್ಮ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ನಾವು ಅವ್ರಿಗೆ ಕನ್ನಡ ಕಲಿಸುವ ಬದಲು ನಾವೇ ಅವ್ರ ಭಾಷೆಗೆ ಹೊಂದ್ಕೊಂಡು ಹೋಗುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಆ ಸ್ಥಿತಿ ನಿರ್ಮಾಣ ಆಗಬಾರ್ದು. ಅದಲ್ಲದೆ ಒಂದೇ ಒಂದು ಸಲಹೆಯನ್ನ ನಾನು ಹೇಳ್ತಾ ಇದ್ದೀನಿ ಆಟೋ ಹುಡುಗರಿಗೆ. ನಿನ್ನೆ ಜಾವಗಲ್ನಲ್ಲಿ ನಮ್ಮ ತಾಲೂಕಿನವರು ಅಪಘಾತ ನಾಲ್ಕು ಜನ ಏಟಾಗಿದ್ದಾರೆ. ಇಬ್ರು ಜನ ಜನಪ್ರಿಯ ಹಾಸ್ಪಿಟಲ್, ಇಬ್ರು ಎಸ್ ಎಸ್ ಎನ್ ಇದ್ದಾರೆ. ಅವರ ಆರೋಗ್ಯ ಏಳತೀರದಾಗಿದೆ. ಶಾಸಕರು ಆಟೋ ನಿಲ್ದಾಣವನ್ನ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಆಶ್ವಾಸನೆಯನ್ನ ನೀಡಿದ್ದಾರೆ, ಅದನ್ನ ಮಾಡ್ಕೊಡ್ತಾರೆ. ದಯವಿಟ್ಟು ನಮ್ಮ ಪಟ್ಟಣದಲ್ಲಿ ಎಲ್ಲ ಆಟೋದವರು ಸೇರಿದ್ರೆ ನಾನೂರಕ್ಕೂ ಹೆಚ್ಚು ಜನ ಆಟೋ ಚಾಲಕರಿದ್ದಾರೆ. ದಯಮಾಡಿ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಅಂಚೆ ಇಲಾಖೆ ಮೂಲಕ ಏಳ್ನೂರು ರೂಪಾಯಿಗೆ ಪ್ರತಿ ಒಬ್ಬರಿಗೆ ಆರೋಗ್ಯ ವಿಮೆಯನ್ನ ಮಾಡಿಸ್ಕೊಂಡ್ರೆ ಅವರಿಗೆ ಹತ್ತು ಲಕ್ಷ ತನಕ ಕವರ್ ಆಗುತ್ತೆ. ದಯಮಾಡಿ ಶಾಸಕರು ಆಟೋ ಚಾಲಕರು ತಾಲೂಕಿನಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಕೂಡ ದಯಮಾಡಿ ಮಾಡ್ಕೊಡ್ಬೇಕು ಅಂತ ಆಟೋ ಚಾಲಕರ ಎಲ್ಲರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಶಾಸಕರು ಇದನ್ನ ಮಾಡ್ಕೊಡ್ಬೇಕು, ನಿಮ್ಗವರು ಚಿರಋಣಿಯಾಗಿರ್ತಾರೆ.
ವರದಿ ಗಣೇಶ್ ಬೇಲೂರು.
ಮೆಂಡು news network, ಸತ್ಯದ ಕನ್ನಡಿ.